ವಿರಾಜಪೇಟೆಯ ಎಟೆಕ್ ಎಜುಕೇಷನ್ ಸಂಸ್ಥೆಯ ಸಭಾಂಗಣದಲ್ಲಿ ಉದ್ಯೋಗ ಮೇಳ ನಡೆಯಿತು. ಸುಮಾರು 15 ಸಂಸ್ಥೆಯ ಮುಖ್ಯಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೊಡಗಿನ ಸುಮಾರು 150 ವಿದ್ಯಾರ್ಥಿಗಳು ಈ ಮೇಳದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ವಿರಾಜಪೇಟೆಯ ನಿವೃತ್ತ ನ್ಯಾಯಾಧೀಶರಾದ ಶಫೀರ್ ವಹಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಸ್ಎಚ್ ಮತೀನ್, ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ತಸ್ನೀಂ ಅಖ್ತರ್, ಆಶೀರ್ವಾದ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಸಿದ್ದಿಕ್ ಹಂಸ ಹಾಗೂ ಸ್ಥಳೀಯ ಸಂಸ್ಥೆಯ ಮೇಲ್ವಿಚಾರಕರಾದ ಕುಮಾರಿ ಸೋನಾ ಪಾಲ್ಗೊಂಡಿದ್ದರು.
ಈ ಒಂದು ವಿನೂತನವಾಗಿ ಉದ್ಯೋಗ ಅವಕಾಶವನ್ನು ಕೊಡಲು ಸ್ಥಳೀಯರಿಗೆ ನಮ್ಮ ನಾನು ಒಂದೇ ಮಾತು ಹೇಳೋದು, ಇದೊಂದು ವಿನೂತನವಾಗಿ ಇವರು ಆರಂಭಿಸಿದ್ದಾರೆ. ನಮ್ಮ ಸಮಾಜಕ್ಕೆ, ಕೊಡಗಿನಲ್ಲಿರುವ ಎಲ್ಲಾ ಮಕ್ಕಳಿಗೆ, ವಿದ್ಯಾವಂತರಿಗೆ ಹಾಗೂ ಇತರ ಕೌಶಲ್ಯ ಇರುವವರಿಗೂ ಸಹ ಉದ್ಯೋಗಗಳನ್ನು ಅವಕಾಶ ಕಲ್ಪಿಸಿಕೊಟ್ಟು ಸಮಾಜಮುಖಿಯಾಗಿ ಕೆಲಸ ಮಾಡಿ, ಇದೇ ರೀತಿ ಬೇರೆ ಬೇರೆ ಒಂದು ಅವಕಾಶಗಳನ್ನು ಹಮ್ಮಿಕೊಂಡು ಒಂದು ಕೋಚಿಂಗ್ ಆಗಲಿ, ಅವರಿಗೆ ಕರಿಯರ್ ಗೈಡೆನ್ಸ್ ಹಾಗೂ ಮತ್ತೆ ಯಾವ ಫೀಲ್ಡಲ್ಲಿ ಅವರಿಗೆ ಹೋದರೆ ಹೇಗೆ ಅಂತ ಹೇಳಿ ಅದೊಂದು ಅವಕಾಶ ಕಲ್ಪಿಸಿಕೊಟ್ಟು ಅವರಿಗೆ ಒಂದು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲು ಹಾಗೂ ಸ್ಕಿಲ್ ಡೆವಲಪ್ಮೆಂಟ್ ಮತ್ತೆ ಪರ್ಸನಾಲಿಟಿ ಡೆವಲಪ್ಮೆಂಟ್, ಆ ಥರ ಈ ಥರ ಇನ್ನೂ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಂಡು ಮಕ್ಕಳಿಗೆ ಇಲ್ಲಿ ನಮ್ಮ
ಒಂದು ಬಹಳ ವಿಶೇಷವಾದ ಕಾರ್ಯಕ್ರಮವನ್ನು ನಾವು ವಿರಾಜಪೇಟೆಯಲ್ಲಿ ನಡೆಸ್ತಾ ಇದ್ದೇವೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನನ್ನ ಪರಿಚಯ ಇರ್ಬೋದು, ಆದರೆ ಇವತ್ತಿನ ಹೆಚ್ಚಿನ ಉದ್ಯೋಗಾರ್ಥಿಗಳಿಗೆ, ಉದ್ಯೋಗ ಆಕಾಂಕ್ಷಿಗಳಿಗೆ ನನ್ನ ಪರಿಚಯ ಇಲ್ಲದಿರ್ಬೋದು. ಆದರೆ ನಾನು ಸಣ್ಣ ಇಂಟ್ರಡಕ್ಷನ್ ನನ್ನ ಬಗ್ಗೆ ನಾನು ಹೇಳ್ತೀನಿ, ಬೋರ್ ಅಲ್ಲ. ನನ್ನ ಹೆಸರು ಶಫೀರ್ ಅಂತೇಳಿ. ನಾನು 10 ವರ್ಷಗಳ ಕಾಲ ಕರ್ನಾಟಕ ಜುಡಿಷಿಯರಿಯಲ್ಲಿ ನ್ಯಾಯಾಂಗ ಅಧಿಕಾರಿಯಾಗಿ ಜಡ್ಜಾಗಿ ಕೆಲಸ ಮಾಡ್ತಾಯಿದ್ದೆ. ನಾನು ಸೀನಿಯರ್ ಸಿವಿಲ್ ಜಡ್ಜ್ ಆಗಿ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಲಾಸ್ಟ್ ಒಂದು 6 ತಿಂಗಳ ಹಿಂದೆ ರಿಸೈನ್ ಮಾಡಿ ಈಗ ಹೈಕೋರ್ಟ್ನಲ್ಲಿ ವಕೀಲನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸೋಷಿಯಲ್ ಸರ್ವಿಸ್ ಒಂದು ಪ್ಯಾಷನ್ ಆಗಿರೋದ್ರಿಂದ ಎಜುಕೇಷನಲ್ಲಿ ಕೆಲವೊಂದು ಈ ಥರ ನಮ್ಮ ಒಂದು 3 ಸಂಸ್ಥೆಗಳಲ್ಲಿ ವಿರಾಜಪೇಟೆಯಲ್ಲಿದೆ. ನಮ್ಮ ಸಂಸ್ಥೆಗಳು ಕೇರಳದಲ್ಲಿದೆ, ಹಾಗೆ ದುಬೈನಲ್ಲೂ ನಮ್ಮ ಸಂಸ್ಥೆ ಒಂದು ಶಾಖೆ ಇದೆ, ಹಾಗೆ ಬೆಂಗಳೂರಿನಲ್ಲಿ ನಾವು ಅದನ್ನು ಇದನ್ನ ವಿಸ್ತರಣಾ
ಸಂತೋಷದ ವಿಷಯ ಅಂದರೆ ನನಗೆ ಒಂದು ಹೆಮ್ಮೆ. ಯಾವ ಥರ ಹೆಮ್ಮೆ ಅಂದರೆ, ನಮ್ಮ ಶಫೀರ್ ಭೈ ಅವರು ಏನು ಮಾಡಿದ್ದಾರೆ, ಇವತ್ತು ಒಂದು ಜಾಬ್ ಮೇಳ ಮಾಡಿದ್ದಾರೆ. ಅದು ಎಂಥ ಒಂದು ಅದ್ಭುತವಾದ ಒಂದು ಕೆಲಸ ಅಂದರೆ, ನಮ್ಮೂರಿಗೆ ಇದುವರೆಗೆ ನಾನು ಒಂದು 15 ವರ್ಷ ಆಯಿತು ಮೆಂಬರ್ ಆಗಿ, ಪುರಸಭೆ ಮೆಂಬರ್ ಆಗಿ, ಇದುವರೆಗೆ ಜಾಬ್ ಮೇಳ ಅಂತ ನಾನು ನೋಡಿರಲಿಲ್ಲ. ಆ ಕಾನ್ಸೆಪ್ಟ್ ನೀವು ತಂದಿದ್ದೀರಾ ನಮ್ಮೂರಿಗೆ, ನಮ್ಮ ಮಕ್ಕಳಿಗೆ. ಇದರಿಂದ ಓದಲಿಕ್ಕೇನು ಒಂಥರ.